ನಮಸ್ತೆ, tv24news ವಾಹಿನಿಗೆ ಸ್ವಾಗತ. 4 ದಿವಸಗಳ ಹಿಂದಷ್ಟೇ ಹುಬ್ಬಳ್ಳಿ ನಗರದ ಹೊಸೂರಿನ ನಂಬರ್ 16 ಸರ್ಕಾರಿ ಪಾಠಶಾಲೆ ಆವರಣದಲ್ಲಿ ದಿನನಿತ್ಯ ಕಸ ವಿಲೇವಾರಿ ಘಟಕಗಳ ವಾಹನಗಳು ದಿನನಿತ್ಯ ಪಾರ್ಕಿಂಗ್ ಎಂಬ ರಾಜ್ಯ ಮಟ್ಟದ ಸುದ್ದಿಯನ್ನ ಬಿತ್ತರಿಸಿ ಶಿಕ್ಷಣ ಇಲಾಖೆ ಸಚಿವರು ಹಾಗೂ ಆಪ್ತ ಕಾರ್ಯದರ್ಶಿಯವರ ಗಮನಕ್ಕೆ ತೆಗೆದುಕೊಂಡು ಬಂದಿದ್ರು. ನಂತರ ಈ ವೈರಲ್ ಆದ ಸುದ್ದಿ ಬಗ್ಗೆ ಹುಬ್ಬಳ್ಳಿ ಮಹಾನಗರ ಪಾಲಿಕೆ ಆಯುಕ್ತ ಈಶ್ವರ್ ಉಳ್ಳಾಗಡ್ಡಿ ಧಾರವಾಡ ಡಿಡಿಪಿಐ ಹಾಗೂ ಹುಬ್ಬಳ್ಳಿ ಬಿಇಒ ಅವರಿಗೆ ಕರೆ ಮಾಡಿ ಇದರ ಬಗ್ಗೆ ಚರ್ಚೆ ಮಾಡಿದ್ರು. ಇದರ ಪರಿಣಾಮವಾಗಿ ಎಚ್ಚೆತ್ತು ರಾತ್ರೋರಾತ್ರಿ ಭೇಟಿ ಕೊಟ್ಟು ಮರು ದಿವಸವೇ ಎಲ್ಲ ಕಸ ವಿಲೇವಾರಿ ವಾಹನಗಳು ಹಾಗೂ ಕೆಟ್ಟು ನಿಂತ ವಾಹನಗಳನ್ನ ಸ್ಥಳಾಂತರ ಮಾಡಿದ್ದಾರೆ.
ಹಾಂ ಸರ್.
ಅಲ್ಲ ಸರ್, ನಿಮ್ಮ ಸರ್ಕಾರಿ ಶಾಲೆಗಳಲ್ಲಿ ವಿಶೇಷವಾಗಿ ನಂಬರ್ 16 ಶಾಲೆಗಳಲ್ಲಿ ಈ ರೀತಿ ಪಾರ್ಕಿಂಗು ನಿಲ್ಸೋಕ್ಕೆ ನೀವೇ ಫಿಕ್ಸಿಂಗ್ ಮಾಡ್ಕೊಂಡಿದ್ದೀರಾ ಅಂತ ಆರೋಪ ಇದೆ.
ಹಾಂ. ಇಲ್ಲ, ಅದೆಲ್ಲ ಇಲ್ಲ. ಅದು ಏನೋ ನಾನು ನನ್ನ ಗಮನಕ್ಕೆ ಬಂದಿಲ್ಲ. ಒಂದನೇದಾಗಿ ನಾನು ಲಾಸ್ಟ್ ವಿಸಿಟ್ ಮಾಡಿದಾಗ ಅದು ಇರಲಿಲ್ಲ.
ಹಾಂ ರೀ. ಹಾಂ
ಆ ಹೆಡ್ ಮಾಸ್ಟ್ರು ನನ್ನ ಗಮನಕ್ಕೆ ತಂದಿಲ್ಲ.
ಹಾಂ
ಆಮೇಲೆ ಈಗ ನಿಮ್ಮ ರಿಪೋರ್ಟ್ ನೋಡಿದೆ, ಇವತ್ತೆಲ್ಲ ಕ್ಲಿಯರ್ ಮಾಡಿಸಿದ್ದೀನಿ.
ಹಾಂ ಹಾಂ.
ಇನ್ನು 10 ಗಂಟೆ ಹೊತ್ತಿಗೆ ಯಾವ ಗಾಡಿನೂ ಇರಲ್ಲ, ಇನ್ನು ಮುಂದಕ್ಕೆ ಯಾವುದೂ ನಿಲ್ಲಿಸೋದಿಲ್ಲ, ಹಂಗೆ ಮಾಡಿದ್ದೀನಿ.
ಹಂಗಲ್ಲ ಸರ್, ಚೆನ್ನೇಗೌಡ್ರು ತಾನೇ ತಮ್ಮ ಹೆಸರು?
ಹಾಂ, ಚೆನ್ನಪ್ಪ ಗೌಡ್ರು ಅಂತ.
ಚೆನ್ನಪ್ಪ ಗೌಡ್ರೆ,
ಹಾಂ
ಈಗ ಒಂದು ಮಾತು ಹೇಳ್ತೀನಿ.
ಹಾಂ
ಸರ್ಕಾರಿ ಶಾಲೆ ಇದರಲ್ಲಿ ಮಧ್ಯಾಹ್ನದ ಹೊತ್ತು ಬಿಸಿ ಊಟ ಹೆಂಗೆ ಊಟ ಮಾಡಿದರು ಮಕ್ಕಳುಗಳು, ಮತ್ತು ಹೆಂಗೆ ಆಟ ಆಡಿದರು? ಅಲ್ಲೇ ಪ್ರೌಢಶಾಲೆ ಇದೆ.
ಹಾಂ ಹಾಂ
ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವ್ರು ಮಾಡ್ತೀನಿ ಹೋಗ್ತೀನಿ ಅಂತ ಹೇಳ್ತಿರಲ್ಲ.
ಸರ್, ಇಲ್ಲ, ಅದು ಆ್ಯಕ್ಚುಲಿ ಅಲ್ಲಿ ಹೆಡ್ ಮಾಸ್ಟ್ರ್ ಇದ್ದಾರೆ ಅವರು.
ಅಲ್ಲ ಸರ್, ನಿಮ್ಮ ಸರ್ಕಾರಿ ಅಲ್ಲೇ ನಿಮ್ಮ ತೂಗಳತೆ ದೂರದಲ್ಲಿರ್ತಕ್ಕಂಥ ಒಂದು ಸಿಟಿಗೆ ಕೊಟ್ಟಿಲ್ಲ ಅಂದರೆ ನೀವು ಎಲ್ಲಿ ಭೇಟಿ ಕೊಡ್ತೀರಾ ಸ್ವಾಮಿ ನೀವು?
ಇಲ್ಲ ಇಲ್ಲ, ನಾನು ಈಗ ನಮ್ಮಲ್ಲಿ 340 ಶಾಲೆ ಇದೆ.
ಹಾಂ ಸರ್.
ಎಲ್ಲ ಒಂದು ಶಾಲೆ ನಾನು ಒಂದು ರೌಂಡ್ ಹೊಡಿಬೇಕಾದ್ರೆ 2-3 ತಿಂಗಳು ಆಗ್ಬಿಡುತ್ತೆ.
ಹಾಂ
ಹೋಗಿದ್ದೀನಿ ನಾನು ಒಂದು 20 ಅಥವಾ 25 ದಿವಸದಿಂದ ಹೋಗಿದ್ದೀನಿ ಅಲ್ಲಿ.
ಹಾಂ ಹಾಂ
ಅವಾಗ ಇರಲಿಲ್ಲ. ಅವ್ರು ಏನು ಹೇಳಿದರು ಅಂದರೆ, ನಾನು ಅವ್ರ ಕಾರ್ಪೊರೇಟ್ರಿಗೆ ಫೋನ್ ಮಾಡಿದ್ದೆ.
ಹಾಂ.
ಅದೇನೋ ಅಲ್ಲಿ ಗಣಪತಿ ವಿಸರ್ಜನೆ ಮಾಡ್ತಾರಂತೆ ಫೀಲ್ಡು, ಅಲ್ಲಿ ನಿಲ್ಲಿಸ್ತಾ ಇದ್ರಂತೆ, ಅದೇನೋ ರಿಪೇರಿ ಮಾಡ್ತಾ ಇದ್ದೀವಿ, ಅದಕ್ಕೆ ಟೆಂಪ್ರವರಿಯಾಗಿ ನಿಲ್ಲಿಸ್ಕೊಂಡಿದ್ದೀವಿ ಅಂದರು.
ಸರ್ ಒಂದು ನಿಮಿಷ.
ಇಲ್ಲ, ಹಂಗೆ ನಿಲ್ಸೋಕೆ. ಹಾಂ
ಈಗ ದಿನನಿತ್ಯ ಕಸ ವಿಲೇವಾರಿ ಮಾಡಿಬಿಟ್ಟು ಅದೇನು ದಿನನಿತ್ಯ ತೊಳೆಯೋದು ಇಲ್ಲ, ಯಾತದು ಇಲ್ಲ, ಅದ್ರೊಳಗಿರ್ತಕ್ಕಂಥ ಅಲ್ಪ ಸ್ವಲ್ಪ ಕಸ ಇರುತ್ತೆ, ವಾಸನೆ ಇರುತ್ತೆ, ಕ್ರಿಮಿಕೀಟ ಇರುತ್ತೆ.
ಹಾಂ ಹಾಂ ಹಾಂ
ಬಂದು ಶಾಲಾ ಆವರಣ ಮೊದಲೇ ಮಕ್ಕಳ ಆರೋಗ್ಯ ತುಂಬ ಸೂಕ್ಷ್ಮ ಆಗಿರುತ್ತೆ.
ಹಾಂ ಹೌದೌದು,
ಇಂಥ ಸಂದರ್ಭದಲ್ಲಿ ಆ ಕ್ರಿಮಿಕೀಟಗಳಿಂದ ಏನಾದ್ರು ವಾಸನೆಯುಕ್ತ ಆಗಿ ಆರೋಗ್ಯ ಮೇಲೆ ದುಷ್ಪರಿಣಾಮ ಬೀರುವುದಿಲ್ಲ ಸರ್.
ಖಂಡಿತ ಬೀರುತ್ತೆ, ಅದು ತಪ್ಪಿದೆ, ಅವ್ರು ನಿಲ್ಸಂಗಿಲ್ಲ.
ಮತ್ತು ನೀವು ಇಲ್ಲಿವರೆಗೂ ಭೇಟಿ ಕೊಟ್ಟಿಲ್ಲ, ಹೆಡ್ಮೇಸ್ಟ್ರು ನಮ್ಮ ಗಮನಕ್ಕೆ ತಗೊಬಂದಿಲ್ಲ ಅಂತ ಸಭೆ ಬೀಳ್ತೀರಲ್ಲ ತಾವು.
ತಬೀಬಿಲ್ಲ, ತಾವು ಹೇಳಿದ ಕೂಡಲೇ ನಾನು ಕ್ಲಿಯರ್ ಮಾಡಿಸಿದ್ದೀನಿ.
ಎಲ್ಲಿ ಹೇಳಿದ್ದೀರಾ ಸರ್?
ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ ಸರ್.
ನನ್ನಷ್ಟು ನಾನೇ ಕಾಲ್ ಮಾಡಿದ್ದೀನಿ. ಈಗ ನಿಮ್ಮ DDPI number ಇಸ್ಕೊಂಡು ನಿಮಗೆ ಕಾಲ್ ಮಾಡಿದ್ದೀನಿ. ಒಬ್ಬ DDPI ಅಲ್ಲ, ನಿನ್ನೆ ಒಂದು ನಿಮಿಷ ಕೇಳಿ ಸರ್, ಒಬ್ಬ DDPI ಅವರು ನಿನ್ನೆ ಸಾಯಂಕಾಲ ಭೇಟಿ ಕೊಡ್ತಾರೆ, ಅದಕ್ಕಿಂತ ನೀವು ಭೇಟಿ ಕೊಟ್ರಾ?
ಇಲ್ಲ ಇಲ್ಲ, ನಾನು ನಿನ್ನೆನೇ ಕಾರ್ಯಪ್ರವೃತ್ತನಾಗಿದ್ದೀನಿ. ಹಾಂ,
ಇಲ್ಲ. ಅಲ್ಲಿಗೆ DDPI ಇಲ್ಲದೆ ಇರ್ತಕ್ಕಂಥ ಕಾಳಜಿ ನಿಮಗಿಲ್ವೋ?
ಅವರು ಭೇಟಿ ಕೊಟ್ಟಿಲ್ಲ ಸರ್. ಇಲ್ಲ, ಅವರು ಭೇಟಿ ಕೊಟ್ಟಿಲ್ಲ. ನಾನು ಈಗ ನನಗೆ ಗೊತ್ತಾಗಿದ್ದೆ ನಿನ್ನೆ ಸಾಯಂಕಾಲ ಭೇಟಿಗೆ ಗೊತ್ತಾಯಿತು.
ಹಾಂ ರೀ.
ಅದಕ್ಕೆ ಇವಾಗ ನಾನು ಅವ್ರಿಗೆ ಹೆಡ್ ಮಾಸ್ಟ್ರಿಗೆ, ಕಾರ್ಪೊರೇಟ್ರಿಗೆ ಎಲ್ಲರಿಗೂ ಫೋನ್ ಮಾಡಿಸಿ ಕ್ಲಿಯರ್ ಮಾಡಿಸಿದ್ದೀನಿ.
ಎಲ್ಲಿ ಸರ್ ಗಾಡಿ ಸ್ವತಃ DDPI ಅವರೇ ಒಪ್ಕೊಂಡಿದ್ದಾರೆ, ಗಾಡಿ ನಿಂತಿದ್ದಾವೆ ಸರ್ ಅಲ್ಲಿ ಅಂತ.
ಅದೇ ನಿನ್ನೆ ಇತ್ತು, ಇವತ್ತಿಲ್ಲ ಸರ್.
ಹಾಂ, ಮತ್ತೆ ಒಪ್ಕೊಂಡಿದ್ದಾರಲ್ಲ ಅವರೇ.
ಅದೆಲ್ಲ ಕ್ಲಿಯರ್ ಆಗಿದೆ. ಇಲ್ಲ ಇಲ್ಲ, ಇವತ್ತಿಲ್ಲ, ಇವತ್ತಿಲ್ಲ, ಕ್ಲಿಯರ್ ಆಗಿದೆ.
ನೀವು ದಯವಿಟ್ಟು ನೋಡಿ ಸರ್, ಚೆನ್ನಪ್ಪ ಗೌಡ್ರೆ, ಹಾಸನದಿಂದ ಬಂದಿರತಕ್ಕಂಥದ್ದು. ಇಲ್ಲಿ ಮೊದಲೇ ಉತ್ತರ Karnataka ದ Karnataka ಶಾಲೆಗಳು ತುಂಬ ಇದಿದೆ ಸರ್, ಸರ್ಕಾರಿ ಶಾಲೆಗಳು.
ಹೌದು ಹೌದು ಸರ್.
ಹಿಂಗೆಲ್ಲ ಇದಾಗ್ಬಿಟ್ರೆ ಹೆಂಗ್ರಿ ಗೌಡ್ರೆ? ಅಲ್ಲೇ ಸರ್ಕಾರಿ ಪ್ರೌಢಶಾಲೆ ಇದೆ, ಮತ್ತು ಮಕ್ಳುಗಳು ಆಟ ಆಡೋದು ಹೆಂಗೆ? ನೀವು ಯಾವುದೋ ಒಂದು ಲಾಬಿಗೆ ಮಣಿದ್ಬಿಟ್ರೆ.
ಇಲ್ಲ ಸರ್, ಖಂಡಿತವಾಗ್ಲೂ ತಾವು ಏನಾದರೂ ತಪ್ಪು ತಿಳ್ಕೊಂಡಿದ್ದೀರಿ.
ಮತ್ತು ನೀವೇ ಹೇಳಿದ್ರಲ್ಲ ಕಾರ್ಪೊರೇಟ್ರು ಮಾತು ಕೇಳಿದ್ವಿ ಅಂತ ಹೇಳ್ಬಿಟ್ಟು, ಏನಾರು ಮಕ್ಳುಗಳು ಸರ್ ಒಂದು ನಿಮಿಷ ಕೇಳಿ ಸರ್, ಮಕ್ಳುಗಳು ಆರೋಗ್ಯ ಮೇಲೆ ಏನಾದ್ರು ಇದಾದರೆ ಕಾರ್ಪೊರೇಟ್ರು ಜವಾಬ್ದಾರಿ ಆಗಲ್ಲ, ನೀವು ಜವಾಬ್ದಾರಿ ಆಗ್ತೀರಾ.
ಇಲ್ಲ ಇಲ್ಲ, ನಾನು ಕೇಳಿಲ್ಲ. ಅವರು ನಾನು ಫೋನ್ ಮಾಡಿದಾಗ ಅವ್ರು ಹಂಗೆ ಹೇಳಿದರು. ಹಾಂ,
Your responsibility
ಹೌದು ಹೌದು, ಖಂಡಿತ.
ಚೆನ್ನಪ್ಪ ಗೌಡ್ರೆ.
ಹಾಂ ಸರ್, ಹೇಳಿ
ನೋಡಿ, ಈ ರೀತಿ ಪರಿಸ್ಥಿತಿ ಇದೆ. ದಯವಿಟ್ಟು ಸರ್ಕಾರಿ ಶಾಲೆಗಳಲ್ಲಿ ದಯವಿಟ್ಟು ಸರ್ಕಾರಿ ಶಾಲೆಗಳು ಇದು ಮಾತ್ರ ಇಡಿ. ನೀವು ಯಾವುದೋ ಕಸ ವಿಲೇವಾರಿ ಪಾರ್ಕಿಂಗ್ ಮಾಡಿದ್ರೆ ಅಲ್ಲಿಗೆ ಕಸಕ್ಕಿಂತ ಏನು ಸಮ ಹೇಳಿ?
ಸರ್. ಇಲ್ಲ, ಖಂಡಿತ ನಾನು ಅದಕ್ಕೆ ವಿರೋಧ ಇದ್ದೀನಿ. ಹಂಗೆಲ್ಲ ಮಾಡೋಕ್ಕೆ ಬಿಟ್ಟಿಲ್ಲ ಯಾವ ಶಾಲೆನಲ್ಲೂ. ಇದು ನಮ್ಮ ನಜರಿಗೆ ಬರ್ದಂಗೆ ಆಗಿದೆ, ಅದನ್ನು ಸರಿ ಮಾಡ್ಸಿದ್ದೀನಿ ಸರ್. ಈಗ
ನೀವು ದಯವಿಟ್ಟು ಹೋಗಿ ಅಲ್ಲಿ ವಿಡಿಯೋಗಳು ಫೋಟೋಗಳು ಹಾಕಿ ಇದು ಮಾಡಿ.
ಈಗ ಹೋಗ್ತೀನಿ.
ಈಗ
ಅದನ್ನೇ ಈಗ ನಾನು HMಗೆ ಹೇಳಿ, ಅವ್ರು 8 ಗಂಟೆಗೆ ಬಂದಿದ್ದಾರೆ, ಎಲ್ಲ ಲಾರಿಗಳನ್ನೂ ಕ್ಲಿಯರ್ ಮಾಡಿಸಿದ್ದಾರೆ. ನಾನು ಈಗ ಹೋಗಿ ವಿಡಿಯೋ ಹಾಕ್ತೀನಿ ನಿಮಗೆ.
ಇಮಿಡಿಯೇಟಾಗಿ ಹಾಕಿ ಸರ್.
ಖಂಡಿತ ಹಾಕ್ತೀನಿ ಸರ್. ನಿಮ್ಮ ಕನ್ಸರ್ನ್ಗೆ thanks sir.
Okay okay.
ನಿಜವಾಗ್ಲೂ ನಿಮ್ಮ ಕಾಳಜಿ ಮೆಚ್ಚತಕ್ಕದ್ದು.
ಏನಾಗಿದೆ ಗೊತ್ತಾ,
ಹಾಂ,
ಅಲ್ಲಿ ನಂಬರ್ 16 ಶಾಲೆಯಲ್ಲಿ ಕಾರ್ಪೊರೇಷನ್ನವು ಗಾಡಿಗಳು ಯಾಕೆ ನಿಲ್ಲಿಸ್ತಾವ್ರೆ ಅಂತ.
ಹೌದು.
ಮಕ್ಕಳುಗಳು ಮಧ್ಯಾಹ್ನದ ಬಿಸಿ ಊಟ ಮಾಡ್ತಾರೆ, ಮತ್ತು ಆಟ ಆಡ್ತಾರೆ. ಅಲ್ಲೇ ಸರ್ಕಾರಿ ಪ್ರೌಢಶಾಲೆ ಇದೆ.
ಅಂದರೆ ಅವರು ಕಾರ್ಪೊರೇಟ್ರೇ ಇಲ್ಲ, ಅಲ್ಲಿ ಒಂದು ಕೆಲಸ ಮಾಡಕತ್ತೀವಿ, ಅಲ್ಲಿ ನಿಲ್ಲಿಸು ಗಾಡಿ ನಿಲ್ಲಿಸು ಅಲ್ಲಿ, ಅದಕ್ಕೆ ನಾವು ಮಾಡಿರಿ, ನೀವು ಬೇರೆ ಕಡೆಯಲ್ಲಿ ನಿಲ್ಲಿಸ್ರಲ್ರ ಅಂತ ಹೇಳಿದ್ದೆ ನಾನು.
ಆಯ್ತು ಸರ್, ಕೆಲಸ ಮಾಡಕತ್ತಾರೆ ಅಂತೇಳ್ಬಿಟ್ಟು ಮಕ್ಕಳುಗಳು. ಹಾಂ ರೀ.
ಹ್ಞೂ.
ಅಲ್ಲ, ಈಗ ತಾವು ನಿನ್ನೆ ಅದು ವರದಿ ಬಂದಿದ ತಕ್ಷಣ ಭೇಟಿ ಕೊಟ್ಟಿದ್ರಾ?
ನಿನ್ನೆ ರಾತ್ರಿ ಹೋಗಿದ್ನಲ್ಲ ಸರ್ ನಾನು.
ಹಾಂ, ಅಲ್ಲೇ ಇದಾವೆ ತಾನೇ ಸರ್?
ಅವು 4 ಕಡೆ ಅದಾವೆ ಅಲ್ಲಿ.
ಸರ್ 4 ಇರಲಿ ಸರ್, ಟೋಟಲ್ಲು ಜಾಸ್ತಿ ಇದಾವೆ ಸರ್, 4 ಇರಲಿ ಯಾವೇ ಇರಲಿ, ಬಟ್ ಅಲ್ಲಿ ಪಾರ್ಕಿಂಗ್ ಮಾಡಬಾರ್ದಲ್ಲ ಸರ್.
ಮಾಡಬಾರ್ದು ಸರ.
ಹಾಂ, ನಿಮ್ಮ BO ಅವ್ರು ನೋಡಿದ್ರೆ ಏನೇನೋ ಇದು ಮಾಡ್ತಾರೆ, BO ಅವ್ರು ಇಂಥವ್ರಿಗೂ ಇದಾಗಿಲ್ಲ.
ಇಲ್ಲ, ನಿಮ್ಮ ಫೋನ್ ನಂಬರ್ ಕೊಡ್ತೀನಿ, ಬಸವರಾಜ್ ಅವ್ರಿಗೆ ಮಾತಾಡಿರಿ ಅಂತ ಹೇಳಿದ್ದೆ ನಾನು.
ಹಾಂ ರೀ.
ಈಗ ಜಯಪ್ರಕಾಶ್ ಸಾರು ಕಾಲ್ ಮಾಡಿದ್ರು ಸರ್ ನನಗೆ.
ಹ್ಞೂ.
ಅದೇನೋ ಕಳಿಸಿದಾರಂತೆ, ನಿಮ್ಮ ಜೊತೆ ನೀವು ಮಾತಾಡಿದಿರಂತೆ.
ಯಾರು?
ಸಚಿವರ ಒಂದು ರೀತಿ ಪರ್ಸನಲ್ ಸೆಕ್ರೆಟ್ರಿ.
ಹೌದು, ನನ್ನ ಕಳ್ಸ್ಯಾರ ಸರ್.
ಹೌದಾ?
ಹೌದು.
ಈಗ ಏನು ಕ್ರಮ ಕೈಗೊಂಡ್ರಿ ಸರ್? ಇಲ್ಲ ಅವರು ನೋಡಿ ಹೆಡ್ ಮೇಡಮ್ ಅವರು ಹೇಳ್ತಾರೆ ಇಲ್ರಿ ಇದು ಮಾಡ್ತೈತೆ ಅಂತ ಹೇಳ್ತಾರೆ. ನೀವು ಅಲ್ಲ ಬರೇ ನೀವು ಹೋಗಿ ನೋಡ್ಕೊಬಂದ್ರೆ ಸಾಲು ಸರ್, ಒಂದು ನೋಟಿಸ್ ಇಶ್ಯೂ ಮಾಡಿ ಶಾಲೆಗೆ ರಕ್ಷಣಕ್ಕಂತ ಕೆಲಸ ಮಾಡಬೇಕಲ್ಲ ಸರ್ ತಾವು.
ಸರ್, ನಾನಿಲ್ಲೇ ಅಲ್ಲೇ ಹೋಗ್ತಾ ಇದ್ದೇನೆ ಈಗ.
ಹಾಂ ಸರ್.
ಅಲ್ಲೇ ಹೋಗ್ತಾ ಇದ್ದೇನೆ ಸರ್ ಈಗ.
ಹಾಂ ಸರ್. ಆ ಮೇಡಮ್ ನೋಡಿದ್ರೆ ಏಕಾಏಕಿ ಓಡೋಗ್ತಾರೆ ಸರ್, ಸ್ಪಷ್ಟನೆ ಕೊಡಿ ಅಂದರೆ ಇರಲಿಲ್ಲ.
ಅದಕ್ಕೆ ನಾನು ನಿನ್ನೆ ರಾತ್ರಿ ಅವ್ರು ಫೋನ್ ಮಾಡಿದ್ದೆ.
ಹಾಂ ರೀ.
ಮತ್ತು ನೀವು ಇದ್ದಿದ್ದ ಪರಿಸ್ಥಿತಿ ಒಳಗೆ ಅದನ್ನು ಹೇಳಬೇಕಲ್ಲ ನೀವು, ಅವ್ರು ಎಕ್ಸ್ಪ್ಲೇನ್ ಮಾಡಬೇಕಲ್ಲ ಯಾರು ಪಬ್ಲಿಕ್ ಇದ್ರೆ ಅಂತ ಹೇಳಿದೆ ನಾನು.
ಹಾಂ ಹಾಂ ರೀ.
ಇಲ್ಲ ಸರ್, ನನಗದು ಗೊತ್ತಾಗಲಿಲ್ಲ, ನಾನು ಶಾಲೆ ಬಿಟ್ಟ ಕೂಡಲೇ ಮನೆಗೆ ಹೋದೆ ಅಂತ ಅಂದ್ರೆ.
ಸರ್ ಶಾಲೆ ಎಷ್ಟು ಗಂಟೆವರೆಗೆ ತೆಗ್ದಿರುತ್ತೆ ಸರ್? ಆ್ಯಕ್ಚುಲಿ 7 ಗಂಟೆ 7:30ಗೆ ಹೋಗೋರು ಅವರು.
ಹಲೋ.
ಅಲ್ಲ, ಸರ್ಕಾರಿ ಶಾಲೆಗಳಿಗೆ ಈ ರೀತಿ ಆಗ್ಬಿಟ್ರೆ ಮಕ್ಳುಗಳು ಹೆಂಗೆ ಸರ್ ಹೇಳಿ ಸರ್, ನೀವೇ ಹೇಳಿ ಸರ್.
ಇಲ್ಲ ಇಲ್ಲ, ಸಮಸ್ಯೆ ಆಗುತ್ತೆ ಸರ್ ಅದು.
ಈಗ
ನಾನೀಗ ಅಲ್ಲೇ ಹೋಗ್ತಾ ಇದ್ದೇನೆ ಸರ್.
ನಿನ್ನೆ ನೀವೇ ಹೇಳಿದ್ರಿ, ನೀವೇ ಭೇಟಿ ಕೊಟ್ಟಿದ್ದೀರಾ ಖುದ್ದಾಗಿ, ಅಲ್ಲೇ ಇದ್ವು ಅಂತ ಸಹ ಒಪ್ಕೋತಾ ಇದ್ದೀರಾ. ಆದರೆ BO ಅವ್ರು ಇಲ್ಲೇವರೆಗೂ ಸಹ ಭೇಟಿ ಕೊಟ್ಟಿಲ್ವಲ್ಲ, ಏನು ಸರ್ ಅಲ್ಲಿಗೆ DDPಗಿರೋ ಕಾಳಜಿ BOಗಿಲ್ವೋ ಅಂತನೋ?
ನಿನ್ನೆ ರಾತ್ರಿ ಹೋಗಿ ಅದನ್ನು ವಿಡಿಯೋ ಮಾಡಿಕೊಂಡು ಮತ್ತು ಫೋಟೋ ತಗೊಂಡು ಬಂದೆ ಸರ್ ನಾನು.
ಹಾಂ ಸರ್. ಹಾಂ, ಬರೀ 4 ಗಾಡಿ ಇದ್ದಾವೆ ಅಂತ ಹೇಳ್ತೀರಾ, ಟೋಟಲ್ 25ರಿಂದ 21, 30 ಗಾಡಿ ಇದಾವೆ ಸರ್ ಅಲ್ಲಿ.
ಇಲ್ಲ ಇಲ್ಲ, ನಾ ಹೋದಾಗ ದೊಡ್ಡ ಗಾಡಿ ಒಂದು ಒಂದು ಅದನ್ನು ಅಪ್ಪಿಗೆ ಏರಿಸಿ ನಿಲ್ಲಿಸಿದ್ರು. ಅದ್ರ ಕೆಳಗೆ ಒಂದು ಸಣ್ಣ ಗಾಡಿ ಇತ್ತು, ಅದ್ರ ಬಾಜು ಒಂದು ಗಾಡಿ ಇತ್ತು.
ಹಾಂ ಹಾಂ.
ಹಾಂ, ನಾ ಫೋಟೋ ತೊಗೊಂಬಂದೆ ಸರ್ ರಾತ್ರಿ ಹೋಗಿ.
ಇವತ್ತು ದಯವಿಟ್ಟು ಅದಕ್ಕೆ ಒಂದು ಮುಕ್ತಿ ಕೊಡಿ ಸರ್, ದಯವಿಟ್ಟು. ಸಾಯಂಕಾಲ ಆಗಿದ ತಕ್ಷಣ ಶಾಲೆ ಬಾಗಿಲಾಗ್ತಕ್ಕಂಥ ಕೆಲಸ ಮಾಡ್ಬೇಕು ಸರ್, ಪ್ಲೀಸ್.
ಇವತ್ತು ಈಗ ಅದೇ ಹೋಗ್ತಾ ಇದ್ದೇನೆ ಸರ್ ನಾ ಈಗ.
ಇವತ್ತು ಕೂಡಲೇ ಭೇಟಿ ಕೊಡಿ ಸರ್, ದಯವಿಟ್ಟು ಅದು ನೋಡಿ ಸರ್ ಪ್ಲೀಸ್. ತುಂಬ ಮೇಜರ್ ಇಶ್ಯೂ ಇದೆ.
ಸರಿ, ಓಕೆ.
ಮಕ್ಳುಗಳು ಚೆನ್ನಾಗಿರ್ಬೇಕು ಸರ್, ಮಕ್ಳುಗಳು ಚೆನ್ನಾಗಿ ಓದಬೇಕು.
ಈಗ ಅಲ್ಲೇ ಹೋಗ್ತೇನೆ, ಭೇಟಿ ಕೊಡ್ತೇನೆ ಸರ್ ಈಗ.
ಹಾಂ ಸರ್, ಮೊದಲು BO number ಕೊಡಿ ಸರ್, ಒಂದು ನಿಮಿಷ
9480.
ಕೊಡ್ಕೊಳಪ್ಪ ನಂಬರ್. ಒಬ್ಬ DDPI ಸರ್ಗಿರೋ ಕಾಳಜಿ BOಗಿಲ್ವಲ್ಲ, ಛೇ ಎಂಥ ವಿಪರ್ಯಾಸದ ಸಂಗತಿ.
ಇಲ್ಲ, ಅವ್ರಿಗೆ ನಿನ್ನೆ ಫೋನ್ ಮಾಡಿ ಹೇಳೀನಿ ನಾನು ಅವ್ರಿಗೆ.
94
80 69
ಹಾಂ ಸರ್. 69
51
51
85.
85. ಅದಕ್ಕೇನಾದ್ರು ನೋಟಿಸ್ ಇಶ್ಯೂ ಮಾಡ್ತೀರಾ ಸರ್ ಅವ್ರ ಮೇಲೆ?
ಈಗ ಅಲ್ಲೇ ಹೋಗ್ತೀನಿ, ಅಲ್ಲೇ ನೋಟಿಸ್ ಮಾಡ್ತೇನೆ, ಎಲ್ಲ ಆಗುತ್ತೆ ಸರ್.
ನೋಡಿ ಸರ್ ಪ್ಲೀಸ್, ಆ ಫೋಟೋಸು ವಿಡಿಯೋಸ್ ಕಳಿಸಿ ಸರ್, ಕೂಡಲೇ ಕ್ರಮ ಕೈಗೊಂಡ್ರು ಅಂತ.
ಹುಬ್ಬಳ್ಳಿ ಒಂದ್ ರೀತಿ ನಗರದ ಹೊಸೂರಿನ ಒಂದ್ ರೀತಿ ನಂಬರ್ 16 ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಆವರಣದಲ್ಲಿ ಒಂದ್ ರೀತಿ ಕಾರ್ಪೊರೇಷನ್ನ ಕಸ ವಿಲೇವಾರಿ ಗಾಡಿಗಳು ಪಾರ್ಕಿಂಗ್ ಅಂತಕ್ಕಂಥ ವರದಿ ಚೆಲ್ಲಿದ್ವಿ. ವಿಶೇಷವಾಗಿ ಈ ವರದಿ ಗಮನಿಸಿದ ಕೂಡಲೇ ವಿಶೇಷವಾಗಿ ಮಾನ್ಯ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಆಯುಕ್ತರಾಗಿರ್ತಕ್ಕಂಥ ಈಶ್ವರ್ ಉಳ್ಳಾಗಡ್ಡಿ ಸಾಹೇಬರು ಈ ಬಗ್ಗೆ ಏನ್ ಹೇಳ್ತಾರೆ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡೋಣ. ಸರ್ ನಮಸ್ತೆ. ವಿಶೇಷವಾಗಿ ತಮ್ಮ ವ್ಯಾಪ್ತಿಯಲ್ಲಿ ಬರುವ ಒಂದ್ ರೀತಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಕಸ ವಿಲೇವಾರಿ ಘಟಕಗಳ ಒಂದು ರೀತಿ ವಾಹನಗಳು
ಈಗ ಹುಬ್ಬಳ್ಳಿ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಒಟ್ಟು 255 ನಮ್ಮ ಕಸ ವಿಲೇವಾರಿ ವಾಹನಗಳಿದ್ದಾವೆ. ಒಟ್ಟು ಏನಂತಂದರೆ ಸರಿಸುಮಾರು 339,000 ಪ್ರಾಪರ್ಟಿಗಳಿಗೆ ನಾವು ಏನಂತಂದರೆ ಡೈಲಿ ಕಸ ವಿಲೇವಾರಿಯನ್ನು ನಾವು ಮಾರ್ನಿಂಗ್ ಮಾಡ್ತಿರ್ತಕ್ಕಂಥದ್ದು. ಅದರಲ್ಲಿ ತಾವು ಈಗಾಗಲೇ ಹೇಳಿದಂತೆ ಎಲ್ಲೋ ಸ್ಕೂಲಲ್ಲಿ ವಾಹನ ನಿಲ್ಲಿಸಿದಾರೆ ಅಂತ ಹೇಳಿದಿರಿ. ಬಟ್ ನಮ್ಮಲ್ಲಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಈಗಾಗಲೇ 6 ಕಡೆ ನಾವೇನಂತಂದರೆ ವಾಹನ ನಿಲುಗಡೆಗೆ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಅದಾದ ನಂತರ ಧಾರವಾಡದಲ್ಲೂ ಸಹಿತ 3.5 ಕೋಟಿಯಲ್ಲಿ ಹೊಸದಾಗಿ ಅಂತಂದರೆ ಒಂದು ಪಾರ್ಕಿಂಗ್ ವ್ಯವಸ್ಥೆಯನ್ನು ಸಹಿತ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದೀವಿ. ಹಾಗಾಗಿ ನಮ್ಮ 82 ವಾರ್ಡ್ಗಳಲ್ಲಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವ್ಯಾಪ್ತಿ 82 ವಾರ್ಡ್ಗಳಲ್ಲಿ ಏನಂತಂದರೆ ಈ ಕಸ ವಿಲೇವಾರಿಗೋಸ್ಕರ ಹಾಗೂ ಜನರು ಸಾರ್ವಜನಿಕರು ಯಾವ ಥರ ಇದರಲ್ಲಿ ಕಸ ವಿಲೇವಾರಿಯಲ್ಲಿ ಭಾಗಿಯಾಗಬೇಕು ಅನ್ನೋದಕ್ಕೋಸ್ಕರ ನಾವು ಕಂಟಿನ್ಯೂ ಆಗಿ ಏನಂತಂದರೆ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಹಾಗಾಗಿ ಇದು ಅರಿವು ಮೂಡ್ತಕ್ಕಂಥ ಕಾರ್ಯಕ್ರಮ ಪಾರ್ಟ್ ಇರ್ಬೋದು, ಇದನ್ನು ವೆರಿಫೈ ಮಾಡ್ತೀನಿ, ಮಾಡಿ ಅದ್ರ ಬಗ್ಗೆ ಚೆಕ್ ಮಾಡ್ತೀನಿ.
ಲೋಪ ದೋಷ ಇದ್ರೆ ಏನಾದ್ರು ನೋಟಿಸ್.
ಡೆಫಿನೆಟ್ಲಿ ಆ ಥರ ಏನಾದರೆ ಇಮಿಡಿಯೇಟ್ ನೋಟಿಸ್ ಇಶ್ಯೂ ಮಾಡ್ತೀವಿ, ಕ್ರಮ ಕೈಗೊಳ್ತೀವಿ.
ಒಟ್ಟಾರೆ ಆ ಸರ್ಕಾರಿ ಶಾಲೆ ಆವರಣಗಳ ಬದ್ಧ ರಕ್ಷಣೆಗೆ ಬದ್ಧರಾಗಿದೆ.
ಡೆಫಿನೆಟ್ಲಿ ನಮ್ಮ ಸರ್ಕಾರಿ ಶಾಲೆಗಳ ಆವರಣ ಈ ಥರ ಇದಾಗಬಾರ್ದು. ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ನಮ್ಮ ಎಲ್ಲ ವೆಹಿಕಲ್ ಇರ್ಬೋದು ಅಥವಾ ನಮ್ಮ ಸಿಬ್ಬಂದಿ ಹೋಗಿರ್ತಾರೆ, ಆ ಪಾರ್ಟ್ ಕಾರ್ಯಕ್ರಮ ಇರ್ಬೋದು ಅಂತ ಇದೆ ಅಂತ ಅವರು ನಮ್ಮ ಅಧಿಕಾರಿ ಹೇಳ್ತಾ ಇದ್ದಾರೆ. ಅದು ವೆರಿಫೈ ಮಾಡಿ ಅದೇನಾದರೂ ಲೋಪದೋಷ ಇದ್ದರೆ ಕ್ರಮ ಕೈಗೊಳ್ತೀವಿ.
ಒಟ್ಟಾರೆ ನಮ್ಮ ನ್ಯೂಸ್ ವರದಿಗೆ ಎಚ್ಚೆತ್ತ ಸರ್ಕಾರಿ ಶಾಲಾ ಮಕ್ಕಳಿಗೆ ಪೂರಕವಾಗಿ ಕೆಲಸ ಮಾಡಿದ್ದಕ್ಕೆ ಶ್ಲಾಘನೆ ವ್ಯಕ್ತವಾಗಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.